ಮನೆಯಲ್ಲಿ ಕಷ್ಟ ಇದೆ ಕಣಪ್ಪ ಅನ್ನೋದನ್ನೇ ತೋರಿಸಬೇಕು. ನೋಡಿ, ನಿಮಗೆ ಯಾವುದೋ ಅಡಿಕೆ ದುಡ್ಡು ಬಂದಿರ್ಬೋದು, ಕೊಬ್ಬರಿ ದುಡ್ಡು ಬಂದಿರ್ಬೋದು, ಅಥವಾ ಯಾವುದೋ ಬೆಳೆ ಬೆಳೆದು ಚೆನ್ನಾಗಿ ದುಡ್ಡಾಗಿರ್ಬೋದು, ಏನೇ ಇರ್ಬೋದು, ಮಕ್ಕಳ ಮುಂದೆ ಎಲ್ಲ ಚೆನ್ನಾಗಿದೆ ಅನ್ನೋ ವಾತಾವರಣವನ್ನು ತೋರಿಸಲೇಬಾರ್ದು. ಏನೋ ಒಂದು ನ್ಯೂನ್ಯತೆಯನ್ನು ಯಾವಾಗಲೂ ತೋರಿಸಬೇಕು. ಅಯ್ಯೋ ಹಿಂಗಾಗ್ತಿದೆ ಕಣಪ್ಪ, ಏನೂ ಸರಿ ಆಗ್ತಿಲ್ಲ, ಇದನ್ನು ಹೇಳ್ತಾನೆ ಇರಬೇಕು. ಯಾಕೆ? ಅವ್ರಿಗೊಂದು ಎಲ್ಲೋ ಆ ಕಷ್ಟ ಅಥವಾ ಆ ಗೊಂದಲ ಅಥವಾ ಮನೆ ಏನೋ ಸಂಕಷ್ಟದಲ್ಲಿದೆ ಅನ್ನೋದು ಎಷ್ಟೋ ಸಾರಿ ಅವರನ್ನು ಸ್ವಲ್ಪ ಹಿಡಿತದಲ್ಲಿ ಇಡುತ್ತೆ. ಮನುಷ್ಯ ಬೆಳೆಯುವ ಆರಂಭದಲ್ಲಿ ಏನೋ ಸಾಧನೆ ಮಾಡಲಿಕ್ಕೆ ಹೊರಡಬೇಕಾದ್ರೆ, ಏನನ್ನು ಸಾಧಿಸಬೇಕು ಅಂತ ಹೊರಡೋ ಸಮಯದಲ್ಲಿ ಆರಂಭದಲ್ಲಿ ಯಾರ್ಯಾರು ನಮ್ಮನ್ನು ಗುರುತಿಸಿ ಏನೋ ಮಾಡ್ತಾನಪ್ಪ ಇವನು, ಏನೋ ಕಲೆ ಇದೆ ಇವನಲ್ಲಿ, ಅಥವಾ ಏನೋ ಒಂದು ಹಸಿವಿದೆಯಪ್ಪ ಇವನಲ್ಲಿ ಅಂತ ನಿಮ್ಮನ್ನು ಚಿಕ್ಕದಾಗಿ ಗುರುತಿಸಿ ಏನೋ ಒಂದು ದಾರಿ ತೋರಿರ್ತಾರೆ. ಅವರಿಗೆ ನಾವು ಯಾವತ್ತೂ ಬದುಕಲ್ಲಿ ಮುಂದೆ ಭವಿಷ್ಯದಲ್ಲಿ ಯಾವ ಮಟ್ಟವನ್ನು ತಲುಪಿದ್ರೂ ಕೂಡ ನಾವು ಅವರಿಗೆ ವಿಧೇಯರಾಗಿರಬೇಕು. ದೊಡ್ಡವರು ಒಂದು ಮಾತು ಹೇಳ್ತಾರಲ್ಲ, ಮನುಷ್ಯನಿಗೆ ಅನುಕೂಲಗಳು ಹೆಚ್ಚುತ್ತಾ ಹೆಚ್ಚುತ್ತಾ ಅವನು ಸೋಂಬೇರಿ ಆಗ್ತಾನೆ, ಅವಕಾಶಗಳು ಹೆಚ್ಚುತ್ತಾ ಹೆಚ್ಚುತ್ತಾ ಅವನು ವಿಧೇಯತೆಯನ್ನು ಕಳ್ಕೊಳ್ತಾ ಹೋಗ್ತಾನೆ, ಅಂದರೆ ಕೃತಜ್ಞತೆಯನ್ನು ಕಳ್ಕೊಳ್ತಾ ಹೋಗ್ತಾನೆ. ಮತ್ತು ಹಣ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಅಹಂಕಾರ ಬರುತ್ತೆ ಅಲ್ವಾ? ಹಣ ಹೆಚ್ಚಾದಷ್ಟು ಅಹಂಕಾರ ಬರುತ್ತೆ, ಅವಕಾಶಗಳು ಹೆಚ್ಚಾದಷ್ಟು ಅವಿಧೇಯತೆ ಬರುತ್ತೆ, ಅಂದರೆ ವಿಧೇಯತೆ ಇಲ್ಲದ ಬುದ್ಧಿ ಬರುತ್ತೆ. ಅಂದರೆ ಅಯ್ಯೋ ನಾನು ಇವತ್ತು ದೊಡ್ಡವನಿರ್ಬೋದಪ್ಪ, ಆದರೆ ನಾನು ಆರಂಭಿಸಿದ ಸಮಯದಲ್ಲಿ ಅಥವಾ ಏನೋ ಸಾಧಿಸಬೇಕು ಅಂತ ಹೊರಟ ಸಮಯದಲ್ಲಿ ಯಾರೂ ನನ್ನನ್ನು ನಂಬದ ಸಮಯದಲ್ಲಿ ನನ್ನನ್ನು ನಂಬುದ್ರು, ಏ ಇವನೇನೋ ಮಾಡ್ತಾನಪ್ಪ, ಇವನಲ್ಲಿ ಏನೋ ಒಂದು ಶಕ್ತಿ ಇದೆ, ಅಥವಾ ಇವನನ್ನೇಲ್ ಇವನ ಇವನಲ್ಲೇನೋ ಒಂದು ವಿಶೇಷತೆ ಇದೆ, ಹೀಗೆ ಎಲ್ಲರೂ ನನ್ನನ್ನು ಯಾರೂ ನನ್ನನ್ನು ನಂಬದೇ ಇರುವ ಕಾಲದಲ್ಲಿ ನನ್ನನ್ನೊಂಚೂರು ನಂಬುದ್ರಪ್ಪ ಅನ್ನೋ ಆ ಆ ಮೊದಲ ಮೆಟ್ಟಿಲಿನಲ್ಲಿ ಯಾರು ನಿನಗೆ ಮೊದಲು ಬೆಂಬಲ ಕೊಟ್ಟಿದ್ರಲ್ಲ, ನೀವು ಕೋಟಿ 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 ಗಳಿಸುವ ಹಂತಕ್ಕೆ ಹೋದರೂ ಕೂಡ ಆ ಮೊದಲ ಬಾರಿ ನಿಮಗೆ ಬೆಂಬಲ ನೀಡಿದವನ ಪಾದವನ್ನೇ ಹಿಡಿಬೇಕು, ಅದೇ ಧರ್ಮ ಅಲ್ವಾ? ಹಾಗಾಗಿ ಅವಕಾಶಗಳು ಹೆಚ್ಚಾಗ್ಬಿಟ್ರೆ ಮೊದಲ ಬಾರಿ ಅವಕಾಶ ಕೊಟ್ಟಾಗ ಏನು ವಿಧೇಯತೆ ಇರುತ್ತೆ, ಸಾರ್ thank you sir, ನನಗೊಂದು ಅವಕಾಶ ಕೊಟ್ರಲ್ಲ thank you sir ಅಂತ ಏನು ಮೊದಲನೇ ಬಾರಿ ಹೇಳ್ತಾ ಇರ್ತಾನೆ. ಅದೇ ವ್ಯಕ್ತಿ ಅವಕಾಶಗಳು ಹೆಚ್ಚಾದಂತೆ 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 ಆ ಅವಕಾಶಗಳು ಕೊಡೋರನ್ನು ಕಾಲು ಕಸ ಮಾಡ್ಕೊಂಡ್ಬಿಡ್ತಾನೆ. ಏ ನಾನು ಫೇ ನನಗೆ ಫೇಸ್ ವ್ಯಾಲ್ಯೂ ಇದೆ, ನನ್ನನ್ನೀಗ ಜನ ನೋಡ್ತಾರೆ, ಅದಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಾ, ಏನು ನೀವು ಅವಕಾಶ ಕೊಟ್ಟಿರೋದ್ರಲ್ಲಿ ಬಹಳ ವಿಶೇಷತೆ ಏನಿಲ್ಲ, ನಾನು ಜನರನ್ನು ಸಂಪಾದಿಸಿದ್ದೀನಿ ರೀ, ಅದಕ್ಕೆ ನೀವು ನನಗೆ ಅವಕಾಶ ಕೊಟ್ಟಿದ್ದೀರಿ ಅನ್ನೋ ಸ್ಥಿತಿಗೆ ಮನುಷ್ಯ ಯಾವತ್ತೂ ಹೋಗಬಾರ್ದು. ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಸಂದರ್ಶನದಲ್ಲಿ ಮಾತಾಡೋದನ್ನು ನೋಡಿದ್ದೀನಿ. ಅವರು ಬರೋಬ್ಬರಿ ನೂರು ನೂರೈವತ್ತು ಇನ್ನೂರು ಸಿನಿಮಾಗಳನ್ನು ಮಾಡಿದರೂ ಕೂಡ ಇನ್ನೂರನೇ ಸಿನಿಮಾದಲ್ಲೂ ಕಡೇ ಸಿನಿಮಾದಲ್ಲೂ ಕೂಡ ಒಬ್ಬರು ಡೈರೆಕ್ಟ್ರು ಅವರಿಗೆ ಡೈರೆಕ್ಷನ್ ಮಾಡ್ತಾಯಿದ್ರೆ, ಅಯ್ಯೋ ನೀವು ನಮಗೆ ಅವಕಾಶ ಕೊಟ್ಟಿದ್ದೀರಪ್ಪ ಅಂತ ಮಹಾನ್ ಚೇತನ ಅವರು, ಲೆಜೆಂಡು, ವಿಶ್ವವಿಖ್ಯಾತರು, ಶಾರದೆಯ ಸುಪುತ್ರರು, ಲೋಕ ಕಂಡಂತಹ ಮಹಾನ್ ನಟರು ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಮಹಾನುಭಾವರು. ಅವರು ಇದ್ದಿದ್ದ ಸ್ಥಿತಿ ಅಥವಾ ಅವ್ರಿಗಿದ್ದ ಪಾಪ್ಯುಲಾರಿಟಿ, ಅವ್ರಿಗಿದ್ದ ಶಕ್ತಿ, ಅವರು ಒಂದು ಚಿಟಿಕೆ ಹೊಡೆದಿದ್ರೆ ಸಾಲಾಗಿ ನಿಲ್ತಾಯಿದ್ರು ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು. ಆದರೆ ಅವರು ಎಷ್ಟು ಸಿನಿಮಾ ಮಾಡಿದ್ರು, ಎಷ್ಟು ಹಣ ಬಂದರು, ಎಷ್ಟು ಹೆಸರು ಬಂದರು, ಪ್ರತಿ ಅವಕಾಶ ಸಿಕ್ಕಾಗಲೂ ಇದು ನನಗೆ ಸಿಕ್ಕಿರೋ ಅವಕಾಶ, ಇದು ಭಗವಂತ ಕೊಟ್ಟಿರೋ ಅವಕಾಶ ಅನ್ನೋ ವಿಧೇಯತೆಯನ್ನು ಕಾಪಾಡಿಕೊಳ್ತಾ ಇದ್ರು. ಇದು ಮನುಷ್ಯನಿಗೆ ಬಹಳ ಮುಖ್ಯ ಅಂತ. ಅದಕ್ಕೆ ಸೋಂಬೇರಿತನ ಯಾವಾಗ ಬರುತ್ತೆ? ಅನುಕೂಲತೆಗಳು ಹೆಚ್ಚಾಗ್ಬಿಟ್ರೆ ಮನುಷ್ಯ ಸೋಂಬೇರಿ ಆಗಿಬಿಡ್ತಾನೆ ಅಲ್ವಾ? ಮೊದಲೆಲ್ಲ ಊರಿಂದ ಊರಿಗೆ ನಡ್ಕೊಂಡು ಹೋಗ್ತಾ ಇದ್ರು. ಅಯ್ಯೋ ಒಂದು ಹತ್ತಿಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿರೋ ಯಾವುದೋ ಅಜ್ಜಿ ಮನೆಗೆ ಹಬ್ಬಕ್ಕೆ ಹೋಗಬೇಕು ಅಂದರೆ ನಡ್ಕೊಂಡು ಹೋಗ್ತಾ ಇದ್ರು. ಅವಾಗ ಎತ್ತಿನ ಗಾಡಿಗಳು ಇದ್ದರೆ ಸರಿ, ಇಲ್ವಾ ನಡ್ಕೊಂಡು ಹೋಗ್ತಾ ಇದ್ರು. ಅಜ್ಜಿ ಮನೆಗೆ ಹೋಗಬೇಕು, ಹಬ್ಬದಲ್ಲಿ ಭಾಗವಹಿಸಬೇಕು, ರಜವನ್ನಲ್ಲಿ ಕಳಿಬೇಕು, ಅವ್ರನ್ನೆಲ್ಲ ನೋಡಬೇಕು ಅಂದರೆ ಅನುಕೂಲಗಳಿರಲಿಲ್ಲ. ಆದರೆ ಹೋಗಬೇಕು ಅನ್ನೋ ಪ್ರೀತಿ ಮತ್ತು ಅಂಥದ್ದೊಂದು ಸಂಕಲ್ಪ ಇತ್ತು, ನಡ್ಕೊಂಡೇ ಹೋಗ್ತಾಯಿದ್ರು. ಆದರೆ ಇವತ್ತು ಮನೆಗೆ ಮೂರು ಮೂರು ಗಾಡಿಗಳು, ಊರಿಗೆ ಒಂದು ಬಸ್ ವ್ಯವಸ್ಥೆ ಎಲ್ಲ ಇದೆ. ಸಂಬಂಧಿಕರ ಮನೆಗೆ ಒಂದು ದಿವ್ಸ ಹೋಗಿ ಒಂದು ದಿವಸ ಬರ್ಬೋದು, ಆದರೆ ಯಾರೂ ಹೋಗ್ಲಿಕ್ಕೆ ತಯಾರಿಲ್ಲ. ಆಗೆಲ್ಲ ಅನುಕೂಲಗಳಿರಲಿಲ್ಲ, ಹೋಗೋ ಮನಸ್ಸಿತ್ತು. ಈಗ ಅನುಕೂಲಗಳಿದ್ದಾವೆ, ಯಾರು ಯಾರ ಮನೆಗೂ ಹೋಗ್ಲಿಕ್ಕೆ ತಯಾರಿಲ್ಲ. ಹಂಗಾಗ್ಬಿಟ್ಟಿದೆ ಕಾಲ. ಇದನ್ನು ಯಾರೋ ಗುರುಗಳು ಹೇಳ್ತಾ ಇದ್ರು, ಅದಕ್ಕೆ ಹೇಳ್ತಾ ಇದ್ದೀನಿ. ಮನು ಮನುಷ್ಯನಿಗೆ ಅನುಕೂಲಗಳು ಹೆಚ್ಚಾದಷ್ಟು ಅವನು ಸೋಂಬೇರಿ ಆಗಿಬಿಡ್ತಾನೆ. ತುಂಬ ಆಪ್ಷನ್ಗಳಿದ್ದರೆ ಅವನು ಸೋಂಬೇರಿ ಆಗಿಬಿಡ್ತಾನೆ. ಈಗ ನಿಮಗೆ ಮೂರೇ ಜೊತೆ ಬಟ್ಟೆಗಳಿದ್ದಾವಪ್ಪ, ಮೂರೇ ಸೀರೆ ಇರೋದು, ಮೂರೇ ಪ್ಯಾಂಟು, ಮೂರೇ ಬಟ್ಟೆ ಡ್ರೆಸ್ಗಳಿರೋದು. ಹಂಗಿದ್ದಾಗ ಏನು ಮಾಡ್ತೀರಿ? ಅದರಲ್ಲಿ ಖುಷಿ ಪಡ್ತೀರಿ, ಅದನ್ನೇ ಏನೋ ವ್ಯವಸ್ಥೆ ಮಾಡ್ಕೊಳ್ತೀರಿ, ಏನೋ ಮ್ಯಾಂಡ್ಲು ಮಾಡ್ತೀರಿ, ಮ್ಯಾನೇಜ್ ಮಾಡ್ತೀರಿ. ಅದೇ ನಿಮಗೆ ಬೀರು ತುಂಬ ಬಟ್ಟೆಗಳು ಏನು ಇಪ್ಪತ್ತು ಮೂವತ್ತು ಜೊತೆ ಇದ್ದಾವೆ ಅಂದಾಗ ಇದನ್ನ ಹಾಕೊಳ್ಳು ಅದನ್ನ ಹಾಕೊಳ್ಳು ಅಂದರೆ ಅತೃಪ್ತಿ, ಇದೇನು ಯಾವ್ದು ಯಾವುದು ಸರಿಗೆ ಬರ್ತಾ ಇಲ್ಲ. ಅಂದರೆ ಮೂರೇ ಜೊತೆ ಇದ್ದಾಗ ಯಾವುದೋ ಒಂದು ಹಾಕೊಂಡು ಖುಷಿಯಾಗಿರ್ತಿದ್ರಿ, ಈಗ ಮೂವತ್ತು ಜೊತೆ ಇದ್ದಾಗ ಯಾವುದನ್ನ ಹಾಕೊಂಡ್ರೂ ಖುಷಿ ಇಲ್ಲ ಅಲ್ವಾ? ಎಲ್ಲೋ ಬಾಡಿಗೆ ಮನೇಲಿದ್ದಾಗ ಏನೋ ಒಂದು ಖುಷಿ, ಅಯ್ಯೋ ನಾವು ಸ್ವಂತ ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ. ಸ್ವಂತ ಮನೆ ಕಟ್ಟಾದ ಮೇಲೆ ಮತ್ತಿನ್ನೇನೋ ಒಂದು ಆಸೆ. ಹಾಗಾಗಿ ಮನುಷ್ಯನ ಬುದ್ಧಿಯೇ ಹಾಗೆ ಸ್ವಾಮಿ.
ಅಲ್ವಾ? ಅಧಿಕಾರ ಬಂದುಬಿಟ್ರೆ ಅಲ್ಪನಾಗ್ಬಿಡ್ತಾನೆ ಮನುಷ್ಯ. ಏನೂ ಇಲ್ಲದಾಗ ಎಲ್ಲರನ್ನೂ ಮಾತಾಡಿಸ್ತಾ ಇರ್ತಾನೆ. ಏನೂ ಇಲ್ಲದಾಗ ಯಾರು ಸಿಕ್ಕಿದ್ರೂ ಪ್ರೀತಿ ಪ್ರೇಮದಿಂದ ಕಾಳಜಿಯಿಂದ ಏನೋ ಒಂದು ಪ್ರೀತಿ, ಏನೋ ಒಂದು ಕಾಳಜಿ, ಏನೋ ಒಂದು ಮನುಷ್ಯತ್ವ, ಏನೂ ಇಲ್ಲದಾಗ ಅದೇ ಒಂದು ಅಧಿಕಾರ ಸಿಕ್ಬಿಟ್ರೆ, ಅದೇ ಒಂದು ಸ್ಥಾನಮಾನ ಸಿಕ್ಬಿಟ್ರೆ ಏನು ಬದಲಾಗ್ತಾನೆ ಅಲ್ವಾ? ಇದು ನಮಗೂ ನಿಮಗೂ ಕೂಡ ಪಾಲಿಸಬೇಕಾದ ವಿಚಾರ. ಇವನ್ ನಾನು ನನ್ನ ಬದುಕಲ್ಲಿ ನಾನು ಅದನ್ನು ಕೆಲವೊಮ್ಮೆ ಅಂದುಕೊಳ್ತೀನಿ. ಯಾರೋ ಸಿಕ್ಕಾಗ ಅಯ್ಯೋ ಅವ್ರ ಹತ್ರ ಮಾತಾಡಿದ್ರೆ ಏನು ಅಂದ್ಕೊಂಬಿಡ್ತಾರೋ, ಅಥವಾ ಏನು ಅವ್ರ ಹತ್ರ ನಾವೀಗ ಮಾತಾಡೋದು, ನಾನೀಗ ಏನು ಲಕ್ಷ ಲಕ್ಷ ಫಾಲೋವರ್ಸ್ಗಳನ್ನು ಹೊಂದಿದ್ದೀನಿ ಅನ್ನೋ ಯೋಚನೆ ನನಗೊಂದು ವೇಳೆ ಬಂದರೆ ನನ್ನ ಕಪಾಳಕ್ಕೆ ನಾನೇ ಹೊಡ್ಕೊಳ್ತೀನಿ. ಎಲ್ಲಿಯವರೆಗೂ ನಿಮ್ಮ ಈ ಅನಿಷ್ಟ ಆಲೋಚನೆಗಳು, ನಿಮ್ಮ ಈ ಅಲ್ಪ ಬುದ್ಧಿ ನಿಮಗೆ ಗೊತ್ತಾಗೋದಿಲ್ವೋ, ಅಥವಾ ಗೊತ್ತಾದ ಮೇಲೂ ನಿಮ್ಮನ್ನು ನೀವು ಸರಿಪಡಿಸ್ಕೊಳ್ಳೋದಿಲ್ವೋ, ಅದು ಮುಂದೆ ಬಹಳ ದೊಡ್ಡ ದುರಂತ ಕರ್ ಕರ್ಕೊಂಡು ಹೋಗ್ಬಿಡುತ್ತೆ. ದಯವಿಟ್ಟು ಹೇಳ್ತೀನಿ, ಏನು ಅಧಿಕಾರ ಬರಲು ಏನು ಅಧಿಕಾರ ಬಂದರೂ ಕೂಡ ಅಲ್ಪ ಬುದ್ಧಿಯವರಾಗಬಾರ್ದು ಅಲ್ವಾ? ನಾವು ದೊಡ್ಡ ದೊಡ್ಡವರಾಗ್ತಾ ನಮಗೆ ದೊಡ್ಡ ದೊಡ್ಡವರೇ ಕಾಣುತ್ತವ್ರು, ಚಿಕ್ಕವರು ಕಾಣೋದೇ ಇಲ್ಲ. ಆದರೆ ತಿಳಿದವರು ಹೇಳ್ತಾರೆ, ಅಪ್ಪ ನೀನು ದೊಡ್ಡ ವ್ಯಕ್ತಿ ಆದಷ್ಟು ಕೆಳಮಟ್ಟದಲ್ಲಿರೋರ ಕಡೆ ಗಮನ ಕೊಡಪ್ಪ. ಯಾಕಂದರೆ ನೀನು ದೊಡ್ಡ ವ್ಯಕ್ತಿ ಆದಾಗ ನಿನ್ನಷ್ಟೇ ದೊಡ್ಡ ವ್ಯಕ್ತಿಗೆ ನಿನ್ನ ಅವಶ್ಯಕತೆ ಇಲ್ಲ, ಅಥವಾ ನಿನ್ನಷ್ಟೇ ದೊಡ್ಡ ವ್ಯಕ್ತಿಯ ಬೇಕು ಬೇಡಗಳನ್ನು ನೀನು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ದೇವರು ನಿನಗೆ ದೊಡ್ಡ ಸ್ಥಾನ ಕೊಟ್ಟಿರೋದು, ಅಥವಾ ನಿನ್ನನ್ನು ದೊಡ್ಡ ಸ್ಥಾನ ಕೂರಿಸಿರೋದು, ಅಪ್ಪ ಲೋಕದಲ್ಲಿ ಹುಟ್ಟಿದ ಎಲ್ಲರೂ ದೊಡ್ಡ ಸ್ಥಾನಕ್ಕೆ ಏರ್ಲಿಕ್ಕಾಗಲ್ಲ. ಕೋಟಿ ಜನಕ್ಕೆ ಯಾರೋ ಒಬ್ಬ ದೊಡ್ಡ ಸ್ಥಾನಕ್ಕೆ ಏರ್ತಾನೆ. ಆ ದೊಡ್ಡವನು ದೇವರಿಗಿಂತ ಬೇರೇನೂ ಅಲ್ಲ. ಅವನು ಬಹಳ ಕೆಳಮಟ್ಟದಲ್ಲಿರೋ ಜನರನ್ನು ಕಾಳಜಿ ಮಾಡಬೇಕು, ಅವರ ಇಷ್ಟ ಕಷ್ಟಗಳನ್ನು ಸ್ಪಂದಿಸಬೇಕು, ಅವ್ರಿಗೆ ಒಳ್ಳೇದು ಮಾಡಬೇಕು, ಅವ್ರಿಗೇನು ಉಪಕಾರ ಮಾಡಬೇಕು. ಆ ಕಾರಣಕ್ಕೆ ದೇವರು ದೊಡ್ಡ ಸ್ಥಾನ ಕೊಟ್ಟಿದ್ದಾನೆ ಹೊರತು ನಾನೆಲ್ಲರನ್ನು ದೊಡ್ಡ ಸ್ಥಾನ ಸಿಕ್ಕ ತಕ್ಷಣ ದೊಡ್ಡ ದೊಡ್ಡವ್ರ ಜೊತೆ ಓಡಾಡಿ ಚಿಕ್ಕ ಚಿಕ್ಕವ್ರನ್ನ ಗಮನಿಸದೆ ಹೋದರೆ ಎಷ್ಟೊತ್ತು ನಿಮ್ಮ ಅಧಿಕಾರ ಅಂತಸ್ತನ್ನು ದೇವರಿಗೆ ಕಿತ್ಕೊಳ್ಳಿಕ್ಕಿರೋದು. ಐದು ನಿಮಿಷಕ್ಕೆ ಭಿಕ್ಷುಕನ ಮಾಡಿಬಿಡ್ತಾನೆ ಭಗವಂತ. ಹಾಗಾಗಿ ದೊಡ್ಡವರು ಹೇಳ್ತಾರೆ, ಏನು ಬಂದರೂ ಕೂಡ ಏನಾಗದೇ ಇದ್ದರೂ ಕೂಡ ಯಾವತ್ತೂ ಕೂಡ ನಿಮ್ಮ ಕೆಳಮ ಕೆಳ ನಿಮಗಿಂತ ಕೆಳಗಿರೋರ ಬಗ್ಗೆ ಒಂದು ಕಾಳಜಿ ಇರಬೇಕು. ಹ್ಞೂ ಈ ಮಾತನ್ನು ನೆನಪಿಟ್ಕೊಳ್ಳಿ. ಮನುಷ್ಯನಿಗೆ ಅನುಕೂಲಗಳು ಹೆಚ್ಚಾದಷ್ಟು ಅವನು ಸೋಂಬೇರಿ ಆಗ್ತಾನೆ. ಮನುಷ್ಯನಿಗೆ ಹಣ ಹೆಚ್ಚಾದಷ್ಟು ಅವನು ಅಹಂಕಾರಿ ಆಗ್ತಾನೆ. ಮನುಷ್ಯನಿಗೆ ಅವಕಾಶಗಳು ಹೆಚ್ಚಾದಷ್ಟು ಅವನು ಅವಿಧೇಯನಾಗ್ತಾನೆ, ಕೃತಜ್ಞತೆಯನ್ನು ಕಳ್ಕೊಳ್ತಾನೆ. ಅವಕಾಶಗಳು ಬಂತು ಅಂದಾಗ ಮೊದಮೊದಲು ಅವಕಾಶ ಕೊಟ್ಟವ್ರನ್ನೆಲ್ಲ ಅವನು ಮರೆತು ಬಿಡ್ತಾನೆ. ಯಾಕಂದರೆ ಅವಕಾಶಗಳು ಎಷ್ಟೊಂದಿದ್ದಾವೆ, ಯಾರಿಗೂ thanks ಹೇಳೋಕೆ ರೆಡಿ ಇರಲ್ಲ ಅವನು.
ಮನುಷ್ಯನಿಗೆ ಅವಕಾಶಗಳು ಹೆಚ್ಚಾದಾಗ ಅವನು ಅವಿಧೇಯನಾಗ್ತಾನೆ. ಅದೇ ರೀತಿ ಮನುಷ್ಯನಿಗೆ ಅಧಿಕಾರ ಅಂತಸ್ತುಗಳು ಬಂದಾಗ ಅಲ್ಪನಾಗ್ಬಿಡ್ತಾನೆ ಅಲ್ವಾ? ಅವನು ಎಲ್ಲರಿಂದ ದೂರ ಉಳಿಯೋಕೆ ಶುರು ಮಾಡಿಬಿಡ್ತಾನೆ. ಈಗ ಏನೋ ಬದುಕಿನ ಬಗ್ಗೆ ಒಂದು ಬೇಸರ, ಜಿಗುಪ್ಸೆ ಬಂದು ದೂರ ಉಳಿಯೋದು ಬೇರೆ, ಅಹಂಕಾರದಿಂದ ದೂರ ಉಳಿಯೋದು ಬೇರೆ. ಈಗ ನಮ್ಮ ಋಷಿಮುನಿಗಳು ಕೂಡ ಅಥವಾ ಎಷ್ಟೋ ಸಂಸಾರಸ್ಥರು ಕೂಡ ಸಂಸಾರದ ಬಗ್ಗೆ ಬೇಸರ ಬಂದು ಜಿಗುಪ್ಸೆ ಬಂದು ಇದೊಂದು ನಶ್ವರ, ಎಷ್ಟು ಆಸೆ ಈಡೇರಿಸ್ಕೊಳ್ಳೋಕೆ ಹೋದರೂ, ಎಷ್ಟು ಇಂದ್ರಿಯಗಳನ್ನು ಖುಷಿಪಡಿಸ್ತಾ ಹೋದರು, ಇಂದ್ರಿಯಗಳ ಸುಖಕ್ಕೆ, ಇಂದ್ರಿಯಗಳ ದಾಹಕ್ಕೆ ಆಹಾರ ನೀಡ್ತಾ ಹೋದರೂ ಕೂಡ ಈ ಇಂದ್ರಿಯಗಳ ಸುಖಕ್ಕೆ ಒಂದು ಕೊನೆ ಇಲ್ಲ ಅಂತ ಗೊತ್ತಾದಾಗ ಅವರೆಲ್ಲವನ್ನ ಬಿಟ್ಟು ಕಾಡಿಗೋಗಿ ಅಲ್ಲಿ ಧ್ಯಾನಾಸಕ್ತರಾಗಿ ತಮ್ಮ ಬದುಕನ್ನು ಮುಗಿಸಿಬಿಟ್ರು. ಅವರದ್ದನ್ನು ನಾನು ಅಹಂಕಾರ ಅಂತ ಕರೆಯೋಕ್ಕಾಗಲ್ಲ, ಅಥವಾ ಅವರನ್ನು ಅಲ್ಪ ಬುದ್ಧಿಗರು ಬುದ್ಧಿ ಇರೋರು ಅಂತ ಕರೆಯೋಕ್ಕಾಗಲ್ಲ. ಆದರೆ ಇಲ್ಲೇ ಇರ್ತಾರೆ, ಅಧಿಕಾರ ಬರೋಕ್ಕಿಂತ ಮುಂಚೆ ಒಂಥರ ಇರ್ತಾರೆ, ಅಧಿಕಾರ ಬಂದ ಮೇಲೆ ಒಂದು ರೀತಿ ಬದಲಾಗ್ಬಿಡ್ತಾರೆ. ಹಾಗೆ ಬದಲಾಗಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಆಯಿತಾ? ಇದು ಬಹಳ ಮುಖ್ಯ, ಇದು ನಾವೆಲ್ಲರೂ ಪಾಲಿಸಬೇಕು. ನಿಮ್ಮ ಮಕ್ಕಳಿಗೆ ಹೇಳಿ, ನಿಮ್ಮ ಮಕ್ಕಳಿಗೂ ಅಷ್ಟೇ. ಅಯ್ಯೋ ಇರೋನೊಬ್ಬ ಮಗ ಅಂತ ಹತ್ತು ಜೊತೆ ಚಪ್ಪಲಿ ತಂದು ಕೊಡೋದಲ್ಲ, ಒಂದು ಅಥವಾ ಎರಡು ಜೊತೆ, ಒಂದೇ ಜೊತೆ ತಂದು ಕೊಡಿ. ಒಂದೇ ಜೊತೆ ಇದ್ದಾಗ ಅಯ್ಯೋ ಇರೋದೊಂದು ಜೊತೆ ಕಣಪ್ಪ, ಇದು ಕಿತ್ತಾಕಿದ್ರೆ ನಮ್ಮ ಅಪ್ಪ ಅಮ್ಮ ಕೊಡಿಸಲ್ಲ ಅನ್ನೋ ಭಯ ಭಕ್ತಿಲಿ ಇರ್ತಾನೆ. ನೀವು ಹತ್ತು ಹತ್ತು ಜೊತೆ ಐದು ಜೊತೆ ಚಪ್ಪಲಿ ತಂದು ಕೊಡೋದು ಮಗನ ಮೇಲಿನ ಪ್ರೀತಿಯಲ್ಲ, ಅವನ ಹಾಳಾಗಲಿಕ್ಕೆ ಕಾರಣ ಆಗಿಬಿಡುತ್ತೆ. ಇದೆಲ್ಲ ನನಗೆ ಬಹಳ ವಿಚಿತ್ರ ಅನಿಸ್ಬಿಡುತ್ತೆ. ಇರೋನೊಬ್ಬ ಮಗ ಅಂತ ಅವನು ಕೇಳಿದ್ನೆಲ್ಲ ಕೊಡ್ಸೋಕೆ ಹೋಗಬಾರ್ದು. ನೋಡಿ, ಒಬ್ಬ ಮಗ ಇರಲಿ, ಇಬ್ಬರು ಮಕ್ಕಳಿರಲಿ, ಅಥವಾ ಐದು ಜನ ಇರಲಿ, ಮಕ್ಕಳನ್ನು ಬೆಳೆಸೋದಕ್ಕೊಂದು ಪದ್ಧತಿ ಇದೆ. ಈಗ ನಾನು ಇನ್ನೂ ಒಬ್ಬ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಹುಡುಗ, ನಾನೇನು ಸಂಸಾರಸ್ಥ ಅಲ್ಲ, ಅಥವಾ ನನಗೇನು ಸಂಸಾರ ಮಾಡಿದ ಅನುಭವ ಇದೆ ಅಂತಲ್ಲ. ಬಟ್ ನನ್ನ ಭಗವಂತನ ಅನುಗ್ರಹ ಕೆಲವೊಂದನ್ನು ತಿಳ್ಕೊಳ್ಳೋ ಶಕ್ತಿ ಕೊಟ್ಟಿದ್ದಾನೆ. ದೇವರ ಅನುಗ್ರಹ. ನಾನು ಎಪ್ಪತ್ತೆಂಬತ್ತು ವರ್ಷದವರೆಗೂ ಕೌನ್ಸಿಲಿಂಗ್ ಮಾಡಿದ್ದೀನಿ. ಆ ಹಿರಿಯ ಜೀವಗಳು ಬಂದು ಶರಣಾಗ್ತಾರೆ, ಅವರಿಗೆ ನನ್ನ ತಿಳಿದಷ್ಟು ಹೇಳ್ತೀನಿ. ಅದು ಅವರನ್ನು ಏ ನಾನು ಎಂಬತ್ತು ವರ್ಷದವ್ರಿಗೆ ಬುದ್ಧಿ ಹೇಳ್ತೀನಿ ಅನ್ನೋ ಅಹಂಕಾರ ನನಗಿಲ್ಲ. ಅಥವಾ ಎಂಬತ್ತು ವರ್ಷದವರು ಬಂದು ನನ್ನ ಹತ್ರ ಶರಣಾಗಿ ಬ ಸಾಂತ್ವನ ಕೇಳ್ಕೊಳ್ತಾರೆ ಅನ್ನೋ ಅಹಂಕಾರವೂ ಇಲ್ಲ, ಅಥವಾ ಅವರು ಚಿಕ್ಕವರು ಅನ್ನೋ ಬುದ್ಧಿನೂ ನನಗಿಲ್ಲ. ಭಗವಂತನ ಅನುಗ್ರಹ, ಯಾರು ಯಾರ ಮಾತು ಕೇಳಬೇಕಾಗ್ಬೋದು ಗೊತ್ತಿಲ್ಲ. ಹಾಗಾಗಿ ಮಕ್ಕಳನ್ನು ಬೆಳೆಸಬೇಕಾದ್ರೆ ಅವ್ರಿಗೆ ತುಂಬ ಅವಕಾಶಗಳು ಅಥವಾ ತುಂಬ ಆಪ್ಷನ್ಗಳು. ಮೂರು ಜೊತೆ ಚಪ್ಪಲಿ, ಹತ್ತು ಹದಿನೈದು ಇಪ್ಪತ್ತು ಜೊತೆ ಬಟ್ಟೆ ಕೇಳೋಕ್ಕಿಂತ ಮುಂಚೆನೇ ತಂದು ಕೊಡೋದು. ನೋಡಿ, ಅನುಕೂಲಗಳು ಹೆಚ್ಚಾದರೆ ಮಕ್ಕಳು ದಾರಿ ತಪ್ಪಿಬಿಡ್ತಾರೆ. ಹಾಗಾಗಿ ಒಂದು ಫೋನ್ ಕೊಡಿಸಬೇಕಾದ್ರೂ ಕೂಡ ಅವನಿಗೆ, ನೋಡಿ, ನಾವೆಲ್ಲ ಹಳೆಯ ಕತೆಗಳಲ್ಲಿ ಕೇಳಿದ್ದೀವಿ, ನೋಡಮ್ಮ ಈ ಹತ್ತನೇ ಕ್ಲಾಸಲ್ಲಿ ನೀನು ಎಷ್ಟು ಮಾರ್ಕ್ಸ್ ತೆಗೆದ್ರೆ ನಿನಗೆ ಇದನ್ನು ಕೊಡಿಸ್ತೀನಿ.
ಅಂದರೆ ಏನನ್ನಾದರೂ ಪಡ್ಕೊಳ್ಬೇಕು ಅಂದಾಗ ಏನೋ ಒಂದು ಟಾರ್ಗೆಟ್ ಕೊಡ್ತಾಯಿದ್ರು, ನೀನು ಇದನ್ನು ಮಾಡಿದ್ರೆ ನಾವು ಇದನ್ನು ಕೊಡಿಸ್ತೀವಿ. ಇವಾಗ ಹಂಗಿಲ್ಲ, ಕುರುಡು ಪ್ರೀತಿ. ಕೇಳೋಕ್ಕಿಂತ ಮುಂಚೆನೇ ನೋಡಿ, ತಿನ್ನೋದು ಉಣ್ಣೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಕೆಲವು ವಿಚಾರಗಳಿದ್ದಾವೆ, ಅವುಗಳನ್ನು ನಾವು ಸ್ವಲ್ಪ ಯೋಚನೆ ಮಾಡಿ ಮಕ್ಕಳಿಗೆ ಕೊಡಿಸಬೇಕು. ಕೇಳೋಕ್ಕಿಂತ ಮುಂಚೆನೇ ಎಲ್ಲ ಕೊಡಿಸ್ತಾ ಹೋಗುವುದಿದೆಯಲ್ಲ, ಅವರಿಗೆ ಆ ವಸ್ತುಗಳ ಬೆಲೆ ಗೊತ್ತಾಗಲ್ಲ. ಅಪ್ಪ ಅಮ್ಮನ ಬೆಲೆನೇ ಗೊತ್ತಾಗದೇ ಇರೋ ಕಾಲ, ಇನ್ನು ವಸ್ತುಗಳ ಬೆಲೆಯಲ್ಲಿ ಗೊತ್ತಾಗಬೇಕು. ಮಕ್ಕಳಿಗೆ ಅವ್ರ ಕೈಗೆ ಒಂದು ಹತ್ತು ರೂಪಾಯಿ ಕೊಡಬೇಕಾದ್ರೂ ಕೂಡ, ಯಾಕಪ್ಪ ಹತ್ತು ರೂಪಾಯಿ, ಏನು ಕಾರಣಕ್ಕೆ ಅಂದರೆ ತುಂಬ ಕೋಪದಿಂದ ಕೇಳಿ ಅಂತಲ್ಲ, ಭಾಳ ಪ್ರೀತಿಯಿಂದಲೇ ಕೇಳ್ಬೋದಲ್ಲ. ಹ್ಞೂ ಆಗಲಿ. ಅಂದರೆ ನಾನು ಏನು ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿಗೆ ಮಕ್ಕಳು ಎಲ್ಲಿ ಬೇಜಾರು ಮಾಡ್ಕೊಂಬಿಡ್ತಾರೆ, ಎಲ್ಲಿ ದಾರಿ ತಪ್ಪಿಬಿಡ್ತಾರೆ, ಅಥವಾ ಎಲ್ಲಿ ನಮ್ಮನ್ನು ಕೆಟ್ಟವ್ರನ್ನು ಕೆಟ್ಟವ್ರು ಮಾ ಕೆಟ್ಟವರು ಅಂತ ತಿಳ್ಕೊಂಬಿಡ್ತಾರೆ ಅಂದ್ಕೊಂಡು ಅವರಿಗೆ ಕೇಳೋಕ್ಕಿಂತ ಮುಂಚೆನೇ ಎಲ್ಲ ಕೊಡಿಸೋದು. ಒಂದು ಬರ್ತಡೇ ಬತ್ತು ಅಂದಾಗ ಅವರಿಗೆ ನೀವು ಕಾಸ್ಟ್ಲಿ ಗಿಫ್ಟ್ಗಳನ್ನು ಕೊಡಿಸೋ ರೂಢಿ ಮಾಡಿಸಿದ್ಯಾರು? ಒಂದು ಐಫೋನ್ ಕೊಡಿಸೋದು, ಅದು ಒಂದು ಅಂದರೆ ಅವ್ರಿಗೆ ಅವಶ್ಯಕತೆ ಇರುವುದನ್ನು ಕೊಡಿಸ್ಬೇಕಲ್ಲ, ಹೌದಲ್ವ? ಅವ್ರಿಗೆ ಅವಶ್ಯಕತೆ ಇರಬೇಕದು. ಅವಶ್ಯಕತೆ ಅನ್ನೋ ಪದದ ಅರ್ಥವೇನು? ಅವಶ್ಯಕತೆ ಅಂದರೆ ಈಗ ರಾತ್ರಿ ಹೊತ್ತು ಯಾವುದೋ ಹುಡುಗ ಹುಡುಗಿಗೆ ಚಾಟ್ ಮಾಡಿ ಮೆಸೇಜ್ ಮಾಡಿ ಒಂದು ಕೆಟ್ಟ ದಾರಿಗೆ ಹೋಗಲಿಕ್ಕೆ ಅದನ್ನು ಅವಶ್ಯಕತೆ ಅಂತ ಹೇಳೋಕ್ಕಾಗಲ್ಲ, ಅದು ಚಪಲ. ಅದು ಅವಶ್ಯಕತೆ ಅಂದರೆ ಅವನು ಓದ್ತಿದ್ದಾನೆ, ಕಾಲೇಜಿಗೆ ಹೋದಾಗ ಮನೆಗೆ ಫೋನ್ ಮಾಡಲಿಕ್ಕೆ ಅವನ ಹತ್ರ ಒಂದು ಫೋನ್ ಇಲ್ಲ, ಅಥವಾ ಅವನೇನೋ ಆನ್ಲೈನ್ ಕ್ಲಾಸ್ ಮಾಡಬೇಕು, ಅಥವಾ ಅವನು ಯಾವುದೋ ಫೋನಲ್ಲಿ ಆನ್ಲೈನಲ್ಲಿ ಇಂಟರ್ವ್ಯೂ ಕೊಡಬೇಕು, ಅಥವಾ ಅವನಿಗೆ ಫೋನಲ್ಲಿ ಯಾವುದೋ ಪಿ ಡಿ ಎಫ್ ಏನೋ ನೋಟ್ ಮಾಡಿಕೊಳ್ಳಿಕ್ಕೆ, ಅಥವಾ ಯಾರಿಂದಲೂ ಪಿ ಡಿ ಎಫ್ ಕಳಿಸ್ಕೊಳ್ಳಿಕ್ಕೆ, ಅಂದರೆ ಅವನ ಎಜುಕೇಷನ್ ಪರ್ಪಸಲ್ಲೋ ಅಥವಾ ಅವನ ಜಾಬ್ ಪರ್ಪಸ್ಗೋ ಯಾವುದೋ ಒಂದು ಅವನ ಉದ್ಧಾರಕ್ಕೆ ಅವಶ್ಯಕತೆ ಇದೆ ಅಂದರೆ ಓಕೆ. ಅವನು ಹಾಳಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗಬಾರ್ದಲ್ಲ. ಅಯ್ಯೋ ಇವತ್ತಿನ ಮಕ್ಕಳು ಅದನ್ನೆಲ್ಲ ಎಲ್ಲಿ ಕೇಳ್ತಾರೆ ಸರ್ ಅಂತ ಅನ್ನೋಕೆ ಹೋಗಬೇಡಿ. ಸ್ವಲ್ಪ ಆರಂಭದಿಂದಲೇ ನಿನಗೆ ಅವಶ್ಯಕತೆ ಇದ್ದರೆ ಕೇಳು, ನಾವು ತಂದು ಕೊಡ್ತೀವಿ. ಅವಶ್ಯಕತೆ ಇಲ್ಲದನ್ನು ಯಾಕೆ ಕೇಳ್ತೀಯಾ? ಅವನು ಕೇಳಲೂಬಾರ್ದು, ನೀವು ಕೊಡಿಸ್ಲೂಬಾರ್ದು. ಮಕ್ಕಳಿಗೆ ಅವರೇ ದುಡ್ದು ಅವರೇ ಏನನ್ನು ಕೊಂಡುಕೊಳ್ಳೋ ಹಂತದವರೆಗೂ ನೀವು ಸ್ವಲ್ಪ ಶಿಸ್ತಲ್ಲೇ ಇಟ್ಟಿರಬೇಕು. ಅವರಿಗೆ ಸ್ವಲ್ಪ ಮನೆಯಲ್ಲಿ ಕಷ್ಟ ಇದೆ ಕಣಪ್ಪ ಅನ್ನೋದನ್ನೇ ತೋರಿಸಬೇಕು. ನೋಡಿ, ನಿಮಗೆ ಯಾವುದೋ ಅಡಿಕೆ ದುಡ್ಡು ಬಂದಿರ್ಬೋದು, ಕೊಬ್ಬರಿ ದುಡ್ಡು ಬಂದಿರ್ಬೋದು, ಅಥವಾ ಯಾವುದೋ ಬೆಳೆ ಬೆಳೆದು ಚೆನ್ನಾಗಿ ದುಡ್ಡಾಗಿರ್ಬೋದು, ಏನೇ ಇರ್ಬೋದು, ಮಕ್ಕಳ ಮುಂದೆ ಎಲ್ಲ ಚೆನ್ನಾಗಿದೆ ಅನ್ನೋ ವಾತಾವರಣವನ್ನು ತೋರಿಸಲೇಬಾರ್ದು. ಏನೋ ಒಂದು ನ್ಯೂನ್ಯತೆಯನ್ನು ಯಾವಾಗಲೂ ತೋರಿಸಬೇಕು. ಅಯ್ಯೋ ಹಿಂಗಾಗ್ತಿದೆ ಕಣಪ್ಪ, ಏನೂ ಸರಿ ಆಗ್ತಿಲ್ಲ, ಇದನ್ನು ಹೇಳ್ತಾನೆ ಇರಬೇಕು. ಯಾಕೆ ಅವ್ರಿಗೊಂದು ಎಲ್ಲೋ ಆ ಕಷ್ಟ ಅಥವಾ ಆ ಗೊಂದಲ ಅಥವಾ ಮನೆ ಏನೋ ಸಂಕಷ್ಟದಲ್ಲಿದೆ ಅನ್ನೋದು ಎಷ್ಟೋ ಸಾರಿ ಅವರನ್ನು ಸ್ವಲ್ಪ ಹಿಡಿತದಲ್ಲಿ ಇಡುತ್ತೆ.
ಸ್ವಲ್ಪ ಯಾವಾಗಲೂ ಅವರು ಬೇಜಾರಲ್ಲಿ ಇರಬೇಕು, ಕೆಲವೊಮ್ಮೆ ಅದೇ ಒಳ್ಳೆಯದು ಅಲ್ವಾ? ಹಾಂ, ಹಾಗಾಗಿ ಸ್ವಲ್ಪ ಈ ವಿಚಾರದಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಮನುಷ್ಯರು ತಾವು ಪಡ್ಕೊಂಡ ಉಪಕಾರಗಳಿಗೆ ಇನ್ನೊಬ್ಬರು ನಮಗೆ ಕಷ್ಟಕಾಲದಲ್ಲಿ ಸಹಾಯ ಮಾಡಿದ್ರಪ್ಪ, ಅವ್ರನ್ನ ನಾವು ಯಾವತ್ತೂ ಮರಿಬಾರ್ದು, ಅಥವಾ ಅವ್ರಿಗೆ ನಾವು ಯಾವತ್ತೂ ಕೃತಜ್ಞತೆಯಿಂದ ಇರಬೇಕು. ಯಾಕೋ ಮನುಷ್ಯ ಆ ಬುದ್ಧಿಯನ್ನು ಕಳ್ಕೊಳ್ತಾ ಇದ್ದಾನೆ. ಆದರೆ ನಾನು ಹೇಳೋದು, ಜಗತ್ತೆಲ್ಲ ಕೆಟ್ಟು ಹೋಗಿಲ್ಲ, ಇನ್ನೂ ಒಳ್ಳೆಯದಿದೆ, ಒಳ್ಳೆಯವರಿದ್ದಾರೆ. ನೀವು ಮಾಡಿದ ಸ್ವಲ್ಪ ಉಪಕಾರವನ್ನು ಇಡೀ ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳೋರು ಇದ್ದೇ ಇದ್ದಾರೆ. ಅಯ್ಯೋ ಜಗತ್ತು ಕೆಟ್ಟು ಹೋಯ್ತಪ್ಪ ಅಂತ ಅಂದುಕೊಳ್ಳೇಬೇಡಿ.